ಹೊಸಕೋಟೆ ನಗರದಲ್ಲಿ ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಹೊಸಕೋಟೆ ನಗರದ ಕೆಬಿ ವೃತ್ತದಿಂದ ಜೆಸಿ ವೃತ್ತದ ಮೂಲಕ ತಾಲೂಕು ಕಚೇರಿವರೆಗೆ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಹಾಜರಾಗಿ ಪಂಜಿನ ಮೆರವಣಿಗೆಯನ್ನು ಮಾಡುವುದರ ಮೂಲಕ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆಗೆ ಸಾಕ್ಷಿಯಾದರು. ಹೊಸಕೋಟೆ ನಗರದ ತಾಲೂಕು ಕಚೇರಿ ಬಳಿ ಇರುವ ಬಸವೇಶ್ವರ ವೃತ್ತದಲ್ಲಿ ವೃತ್ತಾಕಾರದಲ್ಲಿ ನಿಂತು ಪಂಜುಗಳನ್ನು ಹಿಡಿದುಕೊಂಡು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಘೋಷಣೆಗಳನ್ನು ಕೂಗಿದ್ರು. ಬಳಿಕ ಹೊಸಕೋಟೆ ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಘೋಷಣೆಗಳನ್ನು ಕೂಗಿದರು. ಕೋರೆಗಾಂವ್ ಯುದ್ಧ ಎನ್ನುವುದು ಇತಿಹಾಸದಲ್ಲಿ ಮುಚ್ಚಿ ಹೋದ ಸಾಹಸದ ಘಟನೆಯಾಗಿದ್ದು, ಮೂವತ್ತು ಸಾವಿರ ಸೈನಿಕರನ್ನ ಕೇವಲ ಐನೂರು ಜನ ಸೈನಿಕರು ಸೇರಿಕೊಂಡು ಸೋಲಿಸಿದ ಕದನ. ಪೇಶ್ವೆಗಳ ಆಡಳಿತದಲ್ಲಿ ಜಾತಿ, ಅಸ್ಪೃಶ್ಯತೆ, ಮೇಲು ಕೀಳುಗಳ ವಿರುದ್ಧ ಸೆಟೆದು ನಿಂತು ಮಾನವೀಯ ಮೌಲ್ಯಗಳನ್ನು ಪಡೆದುಕೊಳ್ಳಲು ಹಂಬಲಿಸುವ ಮಹರ್ ಸೈನಿಕರ ಧೈರ್ಯ, ಸಾಹಸ, ಕೆಚ್ಚೆದೆಯ ಹೋರಾಟ. ಶೋಷಿತರು ಮೇಲ್ಜಾತಿ ಶೋಷಕರ ವಿರುದ್ಧ, ಅವರ ಶೋಷಣೆಯ ನಡವಳಿಕೆಯ ವಿರುದ್ಧ ಯುದ್ಧ ಘೋಷಿಸಿ ಯುದ್ಧ ನಡೆಸಿ ಗೆಲುವು ಸಾಧಿಸಿದ ದಿನ ಅದು ಭೀಮಾ ತೀರದಲ್ಲಿ ನಡೆದಿದ್ದರಿಂದ ಅದು ಇತಿಹಾಸದಲ್ಲಿ ಭೀಮಾ ಕೋರೆಗಾಂವ್ ಯುದ್ಧವೆಂದೇ ಪ್ರಸಿದ್ಧವಾಗಿದೆ.
ಏಕೆ ನಮಗೆ ದೇವರು? ಏಕೆ ನಮಗೆ ದೇವರು? ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, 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 ಜಿಂದಾಬಾದ್. ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ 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 ಭೀಮ್, ಜೈ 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 ಭೀಮ್. जोर से बोलो, प्यार से बोलो, जोर से बोलो, प्यार से बोलो. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಹೊಸಕೋಟೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೈ ಜೋಡಿಸಿ, ಸಾರ್ವಜನಿಕ ಬಂಧುಗಳು, ಹಿತಚಿಂತಕರು, ಹಿತೈಷಿಗಳು, ವಿಚಾರವಂತರು, ಮಕ್ಕಳು ಸೇರ್ಕೊಂಡು ಇವತ್ತು ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತವಾಗಿ ನಾವು ಈ ದಿನ ಪಂಜಿನ ಮೆರವಣಿಗೆಯನ್ನ ಮಾಡಿದ್ದೇವೆ. ನಾವು ಪಂಜಿನ ಮೆರವಣಿಗೆ ನಮ್ಮ ಸ್ವಾಭಿಮಾನ ಸಂಕೇತ ಅಂತ ನಾವಂತೂ ಹೇಳಲಿಕ್ಕೆ ಬಯಸ್ತೇವೆ. ಯಾಕೆ ಅಂತಂತಂದ್ರೆ, ಸಾವಿರದ ಎಂಟುನೂರ ಹದಿನೆಂಟರ ಹಿಂದೆ ನಮ್ಮ ಜೀವನ, ದಲಿತರ ಜೀವನ ಬಹಳಷ್ಟು ನಿರ್ಗತಿಕವಾಗಿತ್ತು. ಪ್ರತಿಯೊಂದು ಮನೆಯಲ್ಲೂ ಕೂಡ ಹೆಣ್ಣು ಮಕ್ಕಳು ಈಚೆ ಬರಲಿ ಬರ್ಲಿಕ್ಕಾಗ್ತಿರ್ಲಿಲ್ಲ. ಪ್ರತಿಯೊಬ್ಬ ಒಬ್ಬ ಮನೆಯಲ್ಲೂ ಕೂಡ ವಿದ್ಯಾಭ್ಯಾಸಕ್ಕೆ ಕುಂಠಿತ ಆಗಿತ್ತು. ನಮ್ಮ ದಲಿತರ ಬಾಳು ಶೋಚನೀಯವಾಗಿತ್ತು. ಯಾರಾದ್ರೂ ದಲಿತರ ಮನೆಯಲ್ಲಿ ಹೆಣ್ಮಗಳು ದೊಡ್ಡೋಳಾದ್ರೆ ಅಥವಾ ಮದುವೆ ಮಾಡಿದ್ರೆ ಆ ಹೆಣ್ಮಗಳನ್ನ ಈ ಇಲ್ಲಿ ಇರ್ತಕ್ಕಂಥ ಪೇಶ್ವೆಗಳು ಅವ್ರನ್ನ ಅನುಭವಿಸ್ಬೇಕಾಗಿತ್ತು. ಅದರ ತರುವಾಯ ಅವ್ರನ್ನ ಬೇರೆ ಕಡೆ ಕಳಿಸ್ಬೇಕಾಗಿತ್ತು. ನಾವು ಇಲ್ಲಿ ಮಾಂಸ ತಿನ್ಕೊಂಡು, ಅಂದ್ರೆ ಸತ್ತಂತ ಎಮ್ಮೆ ಹಸುಗಳನ್ನ ತಿನ್ಕೊಂಡು ಜೀವನ ಮಾಡಬೇಕಾಗಿತ್ತು. ವಿದ್ಯಾಭ್ಯಾಸ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಬ್ರಿಟಿಷರಿಗೆ ಮತ್ತು ಎರಡನೇ ಬಾಜಿರಾಯನಿಗೆ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಬ್ರಿಟಿಷರು ಗೆಲ್ತಾ ಇದ್ರು, ಎರಡನೇ ಬಾಜಿರಾಯ ಸೋಲ್ತಾನೆ ಇದ್ದ. ಹಾಗಾಗಿ ನಾವು ಮೂಲ ನಿವಾಸಿಗಳು, ನಾವು ನಮಗೂ ಅಂದ್ರೆ ಯುದ್ಧ ಮಾಡುವಂತ ಶಕ್ತಿ ನಮಗಿದೆ ಅಂತ ಎರಡನೇ ಬಾಜಿರಾಯನ ಹತ್ರ ಹೋಗಿ ಸಿದ್ದನಾಯಕನ ತಂಡ ಒಂದು ವಿಚಾರನ ಮಂಡಿಸ್ತದೆ, ನಾವು ಇದರಲ್ಲಿ ನಿಮ್ಗೆ ಕೈ ಜೋಡಿಸ್ತೀವಿ ಅಂತ. ಅವ್ರು ಹೇಳ್ತಾರೆ, ಎರಡನೇ ಬಾಜಿರಾಯ, ನೀವು ಯಾವುದೇ ಕಾರಣಕ್ಕೂ ಯುದ್ಧಕ್ಕೆ ನೀವು ಬರೋದು ಬೇಡ, ನಿಮ್ಮ ಅವಶ್ಯಕತೆ ನಮ್ಗಿಲ್ಲ ಅಂತ. ಆದ್ರೂ ಕೂಡ ಅವ್ರು ಮತ್ತೊಮ್ಮೆ ಸೋಲ್ತಾರೆ. ಮತ್ತೆ ಬಾಜಿರಾಯನ್ನ ಮತ್ತೆ ಅವ್ರ ಹತ್ರ ಹೋದಾಗ ಅವರು ನಮ್ಮ ಸ್ವಾಭಿಮಾನ ಸಂಕೇತ ಯುದ್ಧ ನಾವು ಮಾಡಿ ಗೆಲ್ಲೇ ಗೆಲ್ತೀವಿ, ಆದ್ರೆ ಒಂದೇ ಒಂದು ಕಂಡೀಷನ್ ಗಳನ್ನ ಇಡ್ತಾರೆ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನ ತಲುಪಿಸೋ ನಿಟ್ಟಿನಲ್ಲಿ ಎಲ್ಲಾ ಕಡೆನೂ ಶಾಲೆಗಳನ್ನು ತೆರಿಬೇಕು ಮತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಆ ಸ್ವಾಭಿಮಾನ ಕೊಡಬೇಕು, ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳ ಜೊತೆ ಯಾವುದೇ ತರ ಕೆಟ್ಟದ ನಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದ್ರೆ ಅದಕ್ಕೆ ಒಪ್ಪಲ್ಲ. ನೀವಿರೋದೇ, ನಿಮ್ಮ ಹೆಣ್ಣು ಮಕ್ಳು ಇರೋದೇ ನಮ್ಮ ಸುಖಕ್ಕಾಗಿ ಅಂತ ಅಂದ್ಬಿಟ್ಟು ಅವ್ರನ್ನ ಒಡೆದು ಆಚೆ ಹಾಕ್ತಾರೆ. ಆದ್ರೂ ಏನೋ ಮತ್ತೆ ಇನ್ನೊಂದ್ಸತಿ ನೀವು ಮೀಟಿಂಗ್ ನಡೆದಾಗ ಆ ದಿನ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದಕ್ಕೆ ಈಗ ಬರೀತಾರೆ. ಅದು ಹಾವಾಗ ನಡೆದಂತ ಘಟನೆ, ಅದು ಯಾರಿಗೂ ಗೊತ್ತಿರಲ್ಲ. ರಾತ್ರಿ ಅಂದ್ರೆ ಇಡೀ ರಾತ್ರಿ ಸಾವಿರದ ಎಂಟುನೂರ ಹದಿನೆಂಟರ ಹಿಂದೆ ಇದರಲ್ಲಿ ಯುದ್ಧ ನಡೀತದೆ. ಯಾರಿಗೆ? ಎರಡನೇ ಬಾಜಿರಾಯನಿಗೆ ಮತ್ತೆ ನಮಗೆ ಯುದ್ಧ ನಡೆದಾಗ ದೊಡ್ಡ ಹೋರಾಟ ನಡೀತದೆ. ಪೂರ್ತಿ ಅಂದ್ರೆ ನಮ್ಮ ಮಹರ್ ಸೈನಿಕರು ಐನೂರು ಜನ ಇರ್ತಾರೆ, ಅವ್ರು ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚಿನ ಜನ ಅವ್ರು ಇರ್ತಾರೆ. ಅಂದ್ರೆ ರಾತ್ರಿ ಹಗಲು ಯುದ್ಧ ಮಾಡಿ ಆ ಯುದ್ಧನ ಗೆದ್ಕೊಂಡು ಬರ್ತಾರೆ. ಅದರಲ್ಲಿ ಇಪ್ಪತ್ತೆರಡು ಜನ ನಮ್ಮ ಮೊಹರ್ ಸೈನಿಕರು ತೀರ್ಕೊಳ್ತಾರೆ. ಆಗ ಸಾವಿರದ ಒಂಬೈನೂರ ಇಪ್ಪತ್ತ ಒಂದರಲ್ಲಿ ಮೊಹರ್ ರೆಜಿಮೆಂಟ್ ಆಗಿ ಆ ಇಪ್ಪತ್ತೆರಡು ಜನಗಳನ್ನ ತೀರ್ಕೊಂಡಿರ್ತಕ್ಕಂಥದನ್ನ ನಾವು ಪೂನಾಯಿಂದ ನಾವು ಹನ್ನೊಂದು ಕಿಲೋಮೀಟರ್ ನೋಡ್ಬೇಕಾಗ್ತದೆ. ಅಂದ್ರೆ ಪೂನಾಯಿಂದ ನಾವು ಮುಂದೆ ಹೋದಾಗ ನಾವು ಕಾಣಬಹುದಾಗ್ತದೆ. ಅದೇ ಜನವರಿ ಒಂದನೇ ತಾರೀಕು ರೆಜಿಮೆಂಟ್ ಮಾಡಿರ್ತಕ್ಕಂಥದ್ದು ದಿನ. ಅವತ್ತು ನಾವು ಎಲ್ಲರೂ ಕೂಡ ಅಲ್ಲಿಗೆ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ದಿನಗಳಲ್ಲೇನೆ ಅವರಿಗೆ ನಮನವನ್ನು ಸಲ್ಲಿಸಿ ಗೌರವವನ್ನ ಕೊಟ್ಟು ಬರ್ತಿದ್ರು. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಸ್ತಕಗಳಲ್ಲಿ ಓದಿ ತಿಳ್ಕೊಂಡು ಅದು ನಮ್ಗೆ ಇವತ್ತು ಗೊತ್ತಾಗಿದೆ. ನಿಜಕ್ಕೂ ನಾವು ಈ ದಿನ ಇಲ್ಲಿ ಸೇರಿ ನಾವೆಲ್ಲ ಮಾಡ್ತಕ್ಕಂಥದ್ದು ನಮಗೆ ಹೊಸ ವರ್ಷ ಮುಖ್ಯ ಅಲ್ಲ, ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು ಕೊಟ್ಟು ಹೋದ್ರಲ್ಲ, ಅದಕ್ಕೆ ಯುದ್ಧ ಮಾಡಿ ಹೋದ ಸಿದ್ದನಾಯಕರು, ಅದು ಮುಖ್ಯ ಆಗಿದೆ ನಮಗೆ ಬಂಧುಗಳೇ. ಸ್ವಾಭಿಮಾನ ಸಂಕೇತ ಇವತ್ತು ನಮ್ಮ ಹೆಣ್ಮಕ್ಳು, ನಮ್ಮ ಸಾರ್ವಜನಿಕ ಬಂಧುಗಳು, ಪ್ರತಿಯೊಂದು ಜಾತಿ ಹೆಣ್ಣು ಮಕ್ಕಳು ಕೂಡ ಇವತ್ತು ಸುಖ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದಾರೆ. ಆದ ಕಾರಣವೇ ಆ ಸಿದ್ದನಾಯಕ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಮತ್ತೊಮ್ಮೆ ಎರಡ ಎರಡ್ನೂರ ಹದಿನಾರನೇ ಆರನೇ ಭೀಮ್ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್.
ಒಂದು ದಿನ ಹೊಸಕೋಟೆ ತಾಲೂಕು ಹೊಸಕೋಟೆ ಟೌನಿನ ಕೆಇಬಿ ವೃತ್ತದಿಂದ ಏನು ತಾಲೂಕು ಕಚೇರಿ ಮುಂಭಾಗದವರೆಗೆ ಹೊಸಕೋಟೆ ತಾಲೂಕಿನ ಪ್ರಗತಿಪರ ದಲಿತ ಒಕ್ಕೂಟ ಸಂಘಟನೆಗಳಿಂದ ಏನು ಭೀಮ್ ಕೋರೆಗಾಂವ್ ಇನ್ನೂರ ಆರನೇ ವಿಜಯೋತ್ಸವದ ಪ್ರಯುಕ್ತ ಪಂಜಿನ ಮೆರವಣಿಗೆ ಹಮ್ಮಿಕೊಂಡಿದ್ದು, ಇವತ್ತಿನ ದಿನ ಇವತ್ತಿನ ದಿನ ತುಂಬಾ ವಿಜೃಂಭಣೆಯಿಂದ ನಡೆದಿದೆ. ಇದಕ್ಕೆ ಸಹಕರಿಸಿದಂತ ಎಲ್ಲ ನಮ್ಮ ದಲಿತ ಒಕ್ಕೂಟ ಸಂಘಟನೆಗಳ ಪದಾಧಿಕಾರಿಗಳ, ಮುಖಂಡರಿಗೆ ಮತ್ತು ಬಂದಂತ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಎಲ್ಲಾ ಸಂಘಟನೆ ವತಿಯಿಂದ ಇವತ್ತು ಭೀಮ ವಂದನೆ ತಿಳಿಸ್ತಾ ಇವತ್ತಿನ ದಿನ ತಮ್ಮ ಗಮನ ಕೊಡ್ತೇವೆ. ಅದೇ ರೀತಿ ನಾಳೆ ಬೆಳಗ್ಗೆ ನಡೆಯುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ಎಲ್ಲಾ ನಮ್ಮ ತಾಲೂಕಿನ ಎಲ್ಲರೂ ಬಂದು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಇವತ್ತಿನ ತಮ್ಮ ಗಮನ ಕೊಡ್ತಾ ನಾನು ಮಾತನಾಡ್ತೀನಿ. ಜೈ ಭೀಮ್.
ಜೈ. ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಹೊಸಕೋಟೆ ತಾಲೂಕಿನಿಂದ ಇವತ್ತಿನ ದಿನ ಎಲ್ಲ ಬಂದಿರತಕ್ಕಂತ ನಮ್ಮ ದಲಿತ ಪರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಎಲ್ಲ ಸಂಘಟನೆಯ ಕಾರ್ಯಕರ್ತರು, ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲ ಕೂಡ ಇವತ್ತು ಡಿಸೆಂಬರ್ ಮೂವತ್ತೊಂದು ಸಾವಿರದ ಇಪ್ಪತ್ನಾಲ್ಕನೇ ಸಂಜೆ ಆರು ಗಂಟೆಗೆ ಕೆಬಿ ಸರ್ಕಲ್ ಇಂದ ತಾಲೂಕು ಕಚೇರಿಯ ಬಾಬಾ ಸಾಹೇಬರ ಪ್ರತಿಮೆ ಮುಂಭಾಗವರೆಗೂ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರು. ಈ ಇನ್ನೂರ ಆರನೇ ಆ, ವಿಜಯೋತ್ಸವ, ಭೀಮ್ ಕೋರೆಗಾಂವ್ ವಿಜಯೋತ್ಸವವನ್ನು ಇವತ್ತು ಪಂಜಿನ ಮೆರವಣಿಗೆ ಮುಖಾಂತರ ಆಚರಿಸಿದ್ದೀವಿ. ಮತ್ತು ಬೆಳಿಗ್ಗೆ ಹತ್ತುವರೆಗೆ ಕೆಇಬಿ ಸರ್ಕಲ್ ನಿಂದ ಇನ್ನ ಹೆಚ್ಚಿನ ಜನ ಕೆಇಬಿ ಸರ್ಕಲ್ ನಿಂದ ಬೆಳಿಗ್ಗೆ ಹತ್ತು ಗಂಟೆಗೆ ಅಷ್ಟು ಪ್ರಾರಂಭ ಆಗುತ್ತೆ. ಆ, ರ್ಯಾಲಿ ಇರುತ್ತೆ. ಅಲ್ಲಿಂದ ಬಂದು ಬಾಬಾ ಸಾಹೇಬ್ರ ತಾಲೂಕು ಆಫೀಸ್ ಮುಂದೆ ಇರುವಂತಹ ಬಾಬಾ ಸಾಹೇಬ್ರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಮತ್ತು ಅಂಬೇಡ್ಕರ್ ಭವನದಲ್ಲಿ ಒಂದು ಭಾಷಣದ ಕಾರ್ಯಕ್ರಮ ಕೂಡ ಇರುತ್ತೆ. ನಮ್ಮ ದಯಮಾಡಿ ಎಲ್ಲರೂ ಕೂಡ ಜನವರಿ ಒಂದು ಹೊಸ ವರ್ಷದ ಶುಭಾಶಯಗಳು ಹೇಳುತ್ತಾ, ಬೆಳಗ್ಗೆ ಹತ್ತು ಗಂಟೆಗೆ ಕೆಇಬಿ ಸರ್ಕಲ್ ನಿಂದ ಎಲ್ಲ ನಮ್ಮ ಬಾಬಾ ಸಾಹೇಬ್ರ ಅನುಯಾಯಿಗಳು ಮತ್ತು ಏನು ಈ ಅಸ್ಪೃಶ್ಯತೆಗೆ ಒಳಗಾಗಿರ್ತಕ್ಕಂತ ನಮ್ಮ ಜನಾಂಗದವರಿದ್ದಾರೆ, ದಯಮಾಡಿ ಎಲ್ಲಾರು ಜಾತಿ ಭೇದ ಭಾವ ಇಲ್ದಿರ ಬಾಬಾ ಸಾಹೇಬ್ರು ಒಂದು ಜಾತಿಗೆ ಸೀಮಿತ ಅಲ್ಲ ಅಂತ ಎಲ್ಲರಿಗೂ ತಿಳಿದಿದೆ. ಅದು ಸಂವಿಧಾನದಲ್ಲಿ ಕೂಡ ತಿಳಿದು ಬಂದಿದೆ, ಬ- ಬರ್ದಿದ್ದಾರೆ. ದಯಮಾಡಿ ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲರೂ ಕೆ ಬಿ ಸರ್ಕಲ್ ಇಂದ ರ್ಯಾಲಿಗೆ ದಯಮಾಡಿ ಎಲ್ಲರೂ ಬರ್ಬೇಕಂತ ಹೇಳಿ ಇಷ್ಟಪಡ್ತೀನಿ. ಜೈ ಭೀಮ್.
ಸಮುದಾಯ ಏನು ಇವತ್ತು ಪಂಜಿನ ಮೆರವಣಿಗೆ ನಡೆಸಿದ್ರಿ, ಮೂವತ್ತೊಂದನೇ ತಾರೀಕು ಇವತ್ತು. ಲೈಕ್ ಇದೇ ರೀತಿನಲ್ಲಿ ಶಿರೂರಿಂದ ಏನು ನಮ್ಮ ಮಹಾರ್ ಸೈನ್ಯ ಇತ್ತು, ಅದು ಮು- ಇಪ್ಪತ್ತೇಳು ಕಿಲೋ ಇಪ್ಪತ್ತೇಳು ಮೈಲ್ಗಳು ವಾಕ್ ಮಾಡ್ತಾರೆ. ಇಡೀ ರಾತ್ರಿ ವಾಕ್ ಮಾಡ್ತಾರೆ. ಇಡೀ ರಾತ್ರಿ ವಾಕ್ ಮಾಡಿ ನಾಳೆ ಬೆಳಿಗ್ಗೆ ಬಂದು ಇಳಿತಾರೆ ಕೊರೆಗಾಂವ್ ಹಳ್ಳಿನಲ್ಲಿ ಒಂಬತ್ತು ಗಂಟೆಗೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆನೇನೆ ಏನೋ ಈ ಬಾಜಿರಾಯನ ಸೈನ್ಯ ಇತ್ತು, ಅದು ಅಟ್ಯಾಕ್ ಮಾಡುತ್ತೆ. ನಾಳೆ ಒಂಬತ್ತು ಗಂಟೆ ರಾತ್ರಿಗೆ ವಿಜಯೋತ್ಸವ ಆಚರಿಸ್ತಾರೆ. ಸೊ ನಾವು ಸಹ ಮಹಾರ್ ಸೈನಿಕರ ತರನೇ ಈಗ ಅಲ್ಲಿಂದ ಇಲ್ಲಿವರೆಗೂ ಪಾದಯಾತ್ರೆ ಮಾಡಿದ್ದೀರಿ. ಅದೇ ರೀತಿ ಮಹಾರ್ ಸೈನಿಕರು ಅವತ್ತು ಸಹ ಪಾದ ಪಾದಯಾತ್ರೆ ಮಾಡಿದ್ರು. ಏನು ಮಹಾರ್ ಸೈನ್ಯ ನಡ್ಕೊಂಡ್ ಬಂದಿತ್ತು. ಆ ವಿಜಯೋತ್ಸವದ ನಾಳೆ ವಿಜೃಂಭಣೆ ಇದೆ. ವಿಜಯೋತ್ಸವನ ಆಚರಿಸೋ ವಿಜೃಂಭಣೆ ಇದೆ. ನಾಳೆ ಒಂಬತ್ತು ಗಂಟೆಗೆ ವಿಜಯೋತ್ಸವನ ಆಚರಿಸ್ತಾರೆ. ಇದು ಯಾರ ವಿರುದ್ಧ ಅಂತಂದ್ರೆ ಮನು ಮನುಸ್ಮೃತಿಯ ವಿರುದ್ಧ, ಮನುವಾದಿಗಳ ವಿರುದ್ಧ.
ಅವ್ರಿಗೇನು ಸಿಟ್ಟಿತ್ತು, ಸೆಡವಿತ್ತು, ಕೋಪ ಇತ್ತು, ಅದನ್ನ ತೀರ್ಸ್ಕೊಂಡಂತ ಜನ ಬರೀ ಐನೂರು ಜನ ಮಹಾರ್ ಜ ಸೈನಿಕರು ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆ ಸೈನಿಕರನ್ನ ಸದೆ ಬಡಿತಾರೆ. ಸೊ ಇದು ಆ ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪ್ರಥಮ ಬಾರಿಗೆ ಜನವರಿ ಒಂದನೇ ತಾರೀಕು ಆ ಜಾಗನ ಗುರುತಿಸಿ ಅಲ್ಲೋಗಿ ವೀರ ನಮನ ಸಲ್- ಸಲ್ಲಿಸ್ತಾರೆ. ಅದರಿಂದ ಆಚೆಗೆ ಬಾಬಾ ಸಾಹೇಬರು ಬದುಕಿದ್ದ ಅಷ್ಟು ದಿನಾನು ಅಲ್ಲೋಗಿ ಅಲ್ಲಿ ಸಲ್ಯೂಟ್ ಮಾಡ್ತಾ ಇದ್ರು. ಅದರ ಅಂಗವಾಗಿ ನಮ್ಮ ಇತಿಹಾಸ ಏನಿದೆ, ಚರಿತ್ರೆ ಏನಿದೆ, ಬಾಬಾ ಸಾಹೇಬ್ ಅದೇ ಹೇಳಿದ್ದಾರೆ. ಬಲಿ ಕೊಡೋದಾದ್ರೆ ಬಲಿ ಕೊಡೋದಾದ್ರೆ ಕುರಿ ಕೋಳಿ ಕೋಳಿಗಳನ್ನ ಬಲಿ ಕೊಡ್ತಾರೆ, ಆದ್ರೆ ಸಿಂಹಗಳನ್ನಲ್ಲ. ನಮ್ದು ಸಿಂಹರಾಶಿ, ನಾವು ಸಿಂಹಗಳು. ಹಾಗಾಗಿ ಆ ತರದ್ದು ಒಂದು ನಿಮ್ಮ ನಿಮ್ಮಲ್ಲಿ ಕೆಚ್ಚು ಬರ್ಬೇಕು, ನಮ್ಮ ಇತಿಹಾಸ ಇದು ಅಂತ ಬಾಬಾ ಸಾಹೇಬರು ತೋರ್ಸ್ಕೊಟ್ಟಿದ್ದಾರೆ. ಅದರಂತೆ ನಾಳೆ ಆ ವಿಜಯೋತ್ಸವ ನಡೀತಾ ಇದೆ. ಅದು ಎಲ್ರಿಗೂ ನೀವು ಬಂದು ಅದನ್ನ ಸೆಲೆಬ್ರೇಟ್ ಮಾಡ್ಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ಬೇಕಂತ ಎಲ್ರನ್ನೂ ಕೇಳ್ಕೊಂತೀನಿ. ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ.
ನಿಮ್ಮ ಹೆಸರು ಸರ್?
ಜೈ ಭೀಮ್ ಬಂಧುಗಳೇ, ಏನು ಈ ಕೋರೆಗಾಂವ್ ವಿಜಯೋತ್ಸವದ ಇತಿಹಾಸ ಏನಿದೆ ಅಂತಂದ್ರೆ, ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ. ಬಾಬಾ ಸಾಹೇಬ್ರು ಇಲ್ಲ ಅಂದ್ರೆ ನಮ್ಗೆ ಇವ್ರ ಇತಿಹಾಸ ಎಲ್ಲ ಸಿಗ್ತಾನೆ ಇರ್ಲಿಲ್ಲ. ಏನ್ ಇವತ್ತು ನಾವು ಇಷ್ಟು ಸ್ವತಂತ್ರವಾಗಿ ನಿಂತ್ಕೊಂಡು ಮಾತಾಡ್ತಿದೀವಿ ಅಂದ್ರೆ, ಇದು ಇವತ್ತಿನ ದಿನ ದಮನಿತರ ಸ್ವಾತಂತ್ರ್ಯಕ್ಕೆ ಮೊದಲ ಪುಟ ತೆರೆದ ದಿನ. ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳು, ಮೂವತ್ತು ಸಾವಿರ ಪೇಶ್ವೆಗಳಲ್ಲಿ ಇಪ್ಪತ್ತೆರಡು ಸಾವಿರ ಪೇಶ್ವೆಗಳು ರಾತ್ರೋರಾತ್ರಿ ಸಿದ್ದನಾಕ ನಾಯಕನ ಹೆಸರನ್ನು ಕೇಳಿ ಓಡಿ ಎದ್ದು ಓಡಿ ಹೋಗಿರ್ತಾರೆ. ಏನು ಯುದ್ಧದ ಹಿಂದಿನ ರಾತ್ರಿನೇ ಹೊರಟೋಗಿರ್ತಾರೆ. ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳು, ಅವ್ರ ಹತ್ರ ಹೆಚ್ಚಿನ ಕುದುರೆಗಳಿರ್ತವೆ, ಶಸ್ತ್ರಾಸ್ತ್ರಗಳಿರ್ತವೆ. ಆದ್ರೆ ನಮ್ಮ ಮಹರ್ ಸೈನಿಕರ ಹತ್ರ ಹೆಚ್ಚಿನ ಶಸ್ತ್ರಾಸ್ತ್ರಗಳಿರಲ್ಲ, ಸೈನಿಕರು ಇರಲ್ಲ. ಇದ್ದಿದ್ದು ಕೇವಲ ಐನೂರು ಮಹರ್ ಸೈನಿಕರು ಮಾತ್ರ.
ಎಲ್ಲ ಮುಗ್ದೋದ್ಮೇಲೆ ಫೋನ್ ಮಾಡಿ.
ಅದರಲ್ಲಿ ಸಿದ್ದನಾಕ, ಮಕ್ಕಲನಾಕ ನಾಯಕರುಗಳು, ಇನ್ನು ಉಳಿದವರೆಲ್ಲರೂ ಅವರ ಸಹೋದ್ಯೋಗಿಗಳಾಗಿರ್ತಾರೆ.
ಅದೇ ಎಲ್ಲ ಮುಗ್ದೋದ್ಮೇಲೆ ಫೋನ್ ಮಾಡಪ್ಪ ಅಂದೆ.
ಅವರೇನು ಸಿಪಾಯಿ ಕೆಲಸಗಳನ್ನು ಮಾಡಿರ್ಲಿಲ್ಲ. ಅವರು ನಮ್ಮ ಮೂಲ ನಿವಾಸಿಗಳು, ಬಹಳ ದ- ದಷ್ಟಪುಷ್ಟವಾಗಿರ್ತಾರೆ. ಈ ಯುದ್ಧವನ್ನ ಗೆಲ್ಲೋದಕ್ಕೆ ಬ್ರಿಟಿಷರ ಮತ್ತೆ ನಮ್ಮ ಮಹರ್ನ ಸೈನಿಕರು ಒಂದು ಒಪ್ಪಂದ ಮಾಡ್ಕೊಳ್ತಾರೆ. ಏನಪ್ಪಾ ಒಪ್ಪಂದ ಅಂದ್ರೆ, ಫಸ್ಟ್ ನಮಗೆ ಶಿಕ್ಷಣವನ್ನ ನೀಡಬೇಕು, ಎರಡು ನಮಗೆ ಸಮಾನತೆ ಸ್ವಾತಂತ್ರ್ಯ ಹಕ್ಕುಗಳನ್ನ ನೀಡಬೇಕು. ನಾವು ಅಸ್ಪೃಶ್ಯರು, ಶೋಷಿತರು, ನಾವು ಯಾವಾಗ್ಲೂ ಶೋಷಿತರಾಗಿ ಉಳ್ಕೊಂಡಿರ್ತೀವಿ. ನೀವು ನಮಗೆ ಯುದ್ಧವನ್ನ ಗೆದ್ದುಕೊಟ್ರೆ ಮೊಟ್ಟ ಮೊದಲ ಬಾರಿಗೆ ನಮ್ಗೆ ಶಿಕ್ಷಣವನ್ನ ನೀಡ್ಲೇಬೇಕು ಅಂತ ಒಂದು ಒಪ್ಪಂದವನ್ನ ಮಾಡ್ಕೊಳ್ತಾರೆ. ಅದಕ್ಕೆ ಬ್ರಿಟಿಷರು ಒಪ್- ಒಪ್ಪಿಕೊಳ್ತಾರೆ. ಒಪ್ಪಿಕೊಂಡು ಯುದ್ಧವನ್ನ ಶುರು ಮಾಡ್ತಾರೆ. ಏನು ಎರಡ್ ಸಾವಿರ ಏನು ಸಾವಿರದ ಎಂಟುನೂರ ಹದಿನೇಳು ಡಿಸೆಂಬರ್ ಮೂವತ್ತೊಂದು ರಾತ್ರಿ ಶುರುವಾಗುತ್ತೆ ಇದು. ಹನ್ನೆರಡು ಗಂಟೆಗಳ ಶತ ಸತ- ಸತತವಾಗಿ ನಡೆದಂತ ಈ ಯುದ್ಧ ಡಿಸೆಂಬರ್ ಮೂವತ್ತೊಂದು ರಾತ್ರಿ ಯುದ್ಧ ಮುಗಿದು ಜನವರಿ ಒಂದು ಸಾವಿರದ ಎಂಟುನೂರ ಹದಿನೆಂಟು ಅದು ಭೀಮಾ ಕೋರೆಗಾಂವ್ ವಿಜಯೋತ್ಸವನ್ನ ಸಾಧಿಸ್ತಾರೆ. ಏನು ಆ ಯುದ್ಧ ಭೂಮಿಯಲ್ಲಿ ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳನ್ನ ಚೆಂಡಾಡಿರ್ತಾರೆ ನಮ್ಮ ಐನೂರು ಮಹರ್ ಸೈನಿಕರು. ಈ ಐನೂರು ಮಹರ್ ಸೈನಿಕರಿಗೆ ಬಾಬಾ ಸಾಹೇಬ್ರು ಪ್ರತಿ ವರ್ಷ ಏನು ಅವರು ಎಷ್ಟೇ ಬ್ಯುಸಿ ಆಗಿದ್ರು ಕೂಡ ಹನ್ನೊಂದು ಕಿಲೋಮೀಟರ್ ಬಾಬಾ ಸಾಹೇಬರ ಅನುಯಾಯಿಗಳೊಂದಿಗೆ ಕಾಲ್ನಡಿಗೆಯನ್ನು ಕ್ರಮಿಸಿ ಅವರು ನಮನಗಳನ್ನ ಸಲ್ಲಿಸಿ ಬರ್ತಿದ್ರು. ಹಾಗಾಗಿ ನಾವು ಕೂಡ ನಾವು ಅಲ್ಲಿ ಹೋಗಿ ಸಲ್ಲಿಸಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಪ್ರತಿ ವರ್ಷ ನಮ್ಮ ನಮ್ಮ ತಾಲೂಕುಗಳಲ್ಲಿ ನಾವು ಈ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡೋದ್ರ ಮೂಲಕ ನಾವು ಕೂಡ ಒಂದು ಇತಿಹಾಸವನ್ನ ಬರೆಯೋಣ. ನಮ್ಮ ಏನು ಯುವ ಸಮುದಾಯ ಇದೆ, ಮಕ್ಕಳಿದ್ದಾರೆ, ನಮ್ಮ ಮಹಿಳೆಯರಿಗೆ ಇವತ್ ನಾವು ಇವತ್ತು ಏನು ಈ ಸ್ವತಂತ್ರವಾಗಿ ಬಟ್ಟೆ ಎಲ್ಲ ಹಾಕೊಂಡು ನಾವು ಮಾತಾಡ್ತಿದೀವಿ ಅಂದ್ರೆ ಅದು ಅವರ ಕೊಟ್ಟಂತ ಮೊದಲ ಸಮಾನತೆ, ಸ್ವಾತಂತ್ರ್ಯ, ಅಧಿಕಾರ. ಆ ನಂತರ ನಮ್ಗೆ ಶಿಕ್ಷಣ ನೀಡಿ ಕೊಟ್ಟಿದ್ದು. ಆ ನಂತರನೇ ನಮ್ಗೆ ಏನ್ ಜ್ಯೋತಿಬಾ ಫುಲೆ ಅವರು ಶಿಕ್ಷಣ ಪಡೆದಿದ್ದು, ನಂತರ ಬಾಬಾ ಸಾಹೇಬರ್ ತಂದೆ ರಾಮ್ಜಿ ಸಕ್ಪಾಲ್ ಶಿಕ್ಷಣ ಪಡೆದಿದ್ದು, ನಂತರ ಬಾಬಾ ಸಾಹೇಬರು ಕೂಡ ಸಂವಿಧಾನ ಬರ್ಲಿಕ್ಕೆ ಶಿಕ್ಷಣದ ಒಂದು ಅವಶ್ಯಕತೆ ಇದ್ದಿದ್ದು ಇದರಿಂದ ಮಾತ್ರ ಸಾಧ್ಯ. ಇವತ್ ನಮ್ಗೆ ಬಾಬಾ ಸಾಹೇಬರು ಎಲ್ಲವನ್ನ ಕೊಟ್ಟಿದ್ದು ನಮ್ಗೆ ಬಾಬಾ ಸಾಹೇಬರು. ಹಾಗಾಗಿ ಬಾಬಾ ಸಾಹೇಬರ ಮುಖಾಂತರ ನಾವ್ ಏನೇನ್ ಪಡ್ಕೊಂಡಿದೀವೋ ಅವ್ರನ್ನೆಲ್ಲಾನು ನಮ್ಮ ಇತಿಹಾಸ ಏನ್ ಇದಾರೆ, ಅವ್ರ್ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು, ನಮ್ಮ ಹಿರಿಯರು, ನಮ್ಮ ಪೂರ್ವಿಕರು, ಅವ್ರಿಗೆಲ್ಲ ನಾವು ತಿಳಿಸ್ತಾ ಹೋಗ್ಲೇಬೇಕು. ನಾವು ಸುಮ್ನೆ ಮನೆಯಲ್ಲೇ ನೀವು ಪ್ರತಿಯೊಬ್ರು ನೀವು ನಿಮ್ಮ ಮನೆ ನಿಮ್ಮ ಕುಟುಂಬಗಳನ್ನ ಕರ್ಕೊಂಡ್ ಬನ್ನಿ. ಯಾಕೆ ನೀವು ಒಬ್ಬೊಬ್ರೇ ಬರ್ತೀರಾ? ನಿಮ್ಮ ಮನೇಲಿ ಹೆಣ್ಮಕ್ಳು ಕರ್ಕೊಂಡ್ ಬನ್ನಿ, ನೀವು ಕೂಡ ಬದಲಾವಣೆ ಆಗಿ. ನೀವು ಪ್ರತಿ ಬಾರಿ ಒಬ್ಬೊಬ್ರೇ ಬರ್ತೀರಾ, ನಾವು ಹೆಣ್ಮಕ್ಳು ಇಬ್ರು ಮೂವರು ಇದ್ದೀರಿ, ಇಲ್ಲಿ ಬರೀ ಗಂಡ್ ಮಕ್ಳೇ ಇದ್ದೀರಾ. ಯಾವಾಗ್ಲೂ ಬರೀ ಗಂಡ್ ಮಕ್ಳೇ ಬರ್ತಾರೆ. ನಿಮ್ ಕುಟುಂಬದಲ್ಲಿ ಹೆಣ್ಮಕ್ಳು ಮಕ್ಳು ಯಾರು ಇಲ್ವಾ? ಅವ್ರಿಗೆಲ್ಲ ನೀವ್ ಏನ್ ತಿಳಿಸ್ತೀರಾ? ನೀವು ಇಲ್ಲಿ ಘೋಷಣೆ ಹೋಗಿದ್ದು ಹೋಗಲ್ಲಿ ಏನ್ ತಿಳಿಸ್ತೀರಾ? ಅವ್ರಿಗೆ ಹೇಗ್ ಗೊತ್ತಾಗುತ್ತೆ? ಇತಿಹಾಸ ಗೊತ್ತಾಗ್ಬೇಕಂದ್ರೆ ನೀವು ಕೂಡ ನಾಳೆ ಪ್ರತಿ ಇವತ್ ನಾಳೆ ಏನ್ ಭಾಗವಹಿಸ್ತೀರಾ, ನಮ್ಮ ಅಸ್ಪೃಶ್ಯರು ಶೋಷಿತರು ದಯವಿಟ್ಟು ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ ಯಶಸ್ವಿಗೊಳಿಸ್ಬೇಕಂತ ಕೋರಿಕೊಳ್ತೀನಿ, ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಿದ್ದೀನಿ.
ಕೋರೆಗಾಂವ್ ವಿಜಯೋತ್ಸವವನ್ನು ಹೊಸಕೋಟೆ ತಾಲೂಕಿನಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳು, ಒಕ್ಕೂಟಗಳು ಮೂಲೆ ಮೂಲೆಗಳಿಂದ, ಪ್ರತಿ ಹಳ್ಳಿಯಿಂದ, ಮನೆಯಿಂದ ಈ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿದ್ದೀರಾ.
ಬರ್ರ ಹಿಂದಕ್ಕೆ ಹೋಗ್ಬಿಟ್ರೆ ಹೆಂಗ ತಗೊಳೋದು ನಾವು? ಬರ ಹಿಂದಕ್ಕೆ ಬರ.
ವಿಜಯೋತ್ಸವಕ್ಕೆ ನಾವೆಲ್ಲರೂ ನಿಮ್ಗೆ ಚಿರಋಣಿ ಆಗಿರ್ತೀವಿ.